ಆನೇಕಲ್ ತಾಲೂಕಿನ ಸಿಂಗೇನ ಅಗ್ರಹಾರ ಗ್ರಾಮದ ಸರ್ಕಾರಿ ಶಾಲೆಯ ಆವರಣದಲ್ಲಿ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷರಾದ ಸಿಂಗೇನ ಅಗ್ರಹಾರ ಎಸ್.ಕೆ. ಗೌರೀಶ್ ರವರ ಹುಟ್ಟುಹಬ್ಬ ಅಂಗವಾಗಿ ಸುಮಾರು 40 ಜನ ಅರ್ಹ ಫಲಾನುಭವಿಗಳಿಗೆ ಉಚಿತವಾಗಿ ಕನ್ನಡಕಗಳನ್ನು ವಿತರಣೆ ಮಾಡಲಾಯಿತು. ಹಾಗೆಯೇ ಸಿಂಗೇನ ಅಗ್ರಹಾರ ಗ್ರಾಮದ ಶಾಲೆಯ ವಿದ್ಯಾರ್ಥಿಗಳಿಗೆ ಕಲಿಕಾ ಸಾಮಗ್ರಿಗಳನ್ನು ಉಚಿತವಾಗಿ ವಿತರಣೆ ಮಾಡಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯಾಧ್ಯಕ್ಷ ಮಂಜುನಾಥ್ ದೇವುರವರು ಮಾತನಾಡಿ, ಸಿಂಗೇನ ಅಗ್ರಹಾರ ಗೌರೀಶ್ ರವರು ಕಳೆದ ಹತ್ತಾರು ವರ್ಷಗಳಿಂದ ತಾನು ದುಡಿದ ಹಣದಲ್ಲಿ ಇಂತಿಷ್ಟು ಹಣವನ್ನು ಸಮಾಜಮುಖಿ ಕಾರ್ಯಕ್ರಮಗಳಿಗೆ ಮೀಸಲಿಟ್ಟಿದ್ದಾರೆ. ಜೊತೆಗೆ ಆರೋಗ್ಯ, ಶಿಕ್ಷಣ ಮತ್ತು ಪರಿಸರ ಸಂರಕ್ಷಣೆಗೆ ಸಂಬಂಧಿಸಿದಂತೆ ಅನೇಕ ಜನಪರ ಕಾರ್ಯಕ್ರಮಗಳನ್ನು ರೂಪಿಸಿ ಜನ ಮೆಚ್ಚುಗೆಯನ್ನು ಗಳಿಸಿದ್ದಾರೆ. ಹಾಗೆಯೇ ಎಸ್.ಕೆ. ಗೌರೀಶ್ ರವರು ಪಂಚಾಯಿತಿ ಸದಸ್ಯರಾಗಿ ಸಿಂಗೇನ ಅಗ್ರಹಾರ ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ಪ್ರಾಮಾಣಿಕವಾಗಿ ಶ್ರಮಿಸುತ್ತಿದ್ದು, ಭಗವಂತ ಎಸ್.ಕೆ. ಗೌರೀಶ್ ರವರಿಗೆ ಸಕಲ ಐಶ್ವರ್ಯ ಭಾಗ್ಯವನ್ನು ಕಲ್ಪಿಸಲಿ ಎಂದು ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷ ಸಿಂಗೇನ ಅಗ್ರಹಾರ ಗೌರೀಶ್ ರವರು, ನಿಸರ್ಗ ದೇವರಾಜ್ ನಾಯಕ್, ಮುಖ್ಯ ಶಿಕ್ಷಕರಾದ ಶ್ರೀಮತಿ ಲತಾ ಚಾಮುಂಡೇಶ್ವರಿ ರವರು, ಜಿಕೆವೈ ಬಾಯ್ಸ್ನ ಹರೀಶ್, ಆನಂದ್, ಮಧು, ಶಿವರಾಮಪ್ಪ, ಸಂತೋಷ್, ತೇಜಸ್ವಿನಿ, ಶ್ರೀನಿವಾಸ್ ರೆಡ್ಡಿ, ಗುಡ್ಡಹಟ್ಟಿ ರಾಮಸ್ವಾಮಿ, ಜಯರಾಮ್ ಸರ್ಜಾ, ಹಳೆ ಚಂದಾಪುರ ಶ್ರೀಧರ್ ಮತ್ತಿತರರು ಹಾಜರಿದ್ದರು.
ಪ್ರತಿ ವರ್ಷವೂ ಕೂಡ ಗೌರೀಶ್ ಒಂದು ವಿಶೇಷವಾದಂತಹ ಒಂದು ಕಾರ್ಯಕ್ರಮವನ್ನು ಹುಟ್ಟುಹಬ್ಬದ ಪ್ರಯುಕ್ತ ಹಮ್ಮಿಕೊಳ್ಳೋದನ್ನು ನಾವು ನೋಡಿದ್ದೇವೆ. ನಾವು ಕೂಡ ಹಲವಾರು ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ್ದೇವೆ. ಈ ವರ್ಷವೂ ಸಹ 46ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಒಂದು ಉತ್ತಮವಾದಂಥ ಕಾರ್ಯಕ್ರಮವನ್ನು ಒಂದು ಈ ಭಾಗದ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಆ ಕ್ಷೇತ್ರದ ಜನರ ಆರೋಗ್ಯವನ್ನು ದೃಷ್ಟಿಯಲ್ಲಿಟ್ಕೊಂಡು ಆರೋಗ್ಯಕ್ಕೆ ಸಂಬಂಧಪಟ್ಟಂತಹ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ಅದನ್ನು ಭಾಳ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಆ ಒಂದು ಕಾರಣಕ್ಕೆ ಅವರಿಗೆ ಅಭಿನಂದನೆಗಳು ಮತ್ತು ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತೇನೆ. ಇತ್ತೀಚಿನ ದಿನಗಳಲ್ಲಿ ಈ ಕಣ್ಣಿನ ಸಮಸ್ಯೆಗಳು ಮತ್ತು ಆರೋಗ್ಯ ಪ್ರತಿಯೊಬ್ಬರಿಗೂ ಬಹಳ ಮುಖ್ಯ. ಇವತ್ತಿನ ದಿನಮಾನಗಳಲ್ಲಿ ನಾವು ತಿಂತಕ್ಕಂಥ ಆಹಾರ, ಸೇವಿಸ್ತಕ್ಕಂಥ ಆಹಾರ, ಸಿದ್ಧಪಡ್ತಕ್ಕಂಥ ಆಹಾರ ಯಾವ ಗುಣಮಟ್ಟದಲ್ಲಿದೆ ಅಂತೇಳಿ ನಮ್ಮೆಲ್ಲರಿಗೂ ಗೊತ್ತಿದೆ. ಇವತ್ತು ಉತ್ತಮವಾದಂಥ ಪೌಷ್ಟಿಕ ಆಹಾರ ಸಿಗೋದೇ ಕಷ್ಟ. ಆ ಕಾರಣಕ್ಕಾಗಿ ಇವತ್ತು ಸಾಮಾನ್ಯ ಜನರಿಗೂ ಕೂಡ ಆರೋಗ್ಯ ಹದಗೆಡ್ತಾ ಇರ್ತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಈ ಸಂದರ್ಭದಲ್ಲಿ ಹುಟ್ಟುಹಬ್ಬದ ಅಂಗವಾಗಿ ಒಂದು ಆರೋಗ್ಯ ತಪಾಸಣಾ ಶಿಬಿರಗಳನ್ನು ಏರ್ಪಾಡು ಮಾಡಿ ಗ್ರಾಮದ ಜನತೆಯ ಶ್ರೇಯಸ್ಸನ್ನು ಬಯಸ್ತಕ್ಕಂಥದ್ದು ಬಹಳ ಉತ್ತಮವಾದಂಥ ಕೆಲಸ.
ನಾವು ಅನೇಕ ಬಾರಿ ನಾನು ಈ ವೃದ್ಧಾಶ್ರಮ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಾಗ ಹೇಳ್ತಾ ಇರ್ತೀನಿ, ವೃದ್ಧಾಶ್ರಮಕ್ಕೆ ಪ್ರತಿ ವರ್ಷ ಹುಟ್ಟುಹಬ್ಬದ ಪ್ರಯುಕ್ತ ಸುಮಾರು ಜನ ಅಲ್ಲೆಲ್ಲ ಕೊಡ್ತಾರೆ. ಆದರೆ ಶಾಲಾ ಮಕ್ಕಳಿಗೆ ಅಲ್ಲಿಗೆ ಬೇಕಾಗಿರ್ತಕ್ಕಂಥ ಪರಿಕರಗಳನ್ನು, ಸಲಕರಣೆಗಳನ್ನು ಕೊಡ್ತಕ್ಕಂಥ ಜವಾಬ್ದಾರಿ ಬಹಳ ಹೆಚ್ಚು ನಮ್ಮ ಮೇಲೆ ಇರುತ್ತೆ. ಹಾಗಾಗಿ ನಾನು ಸುಮಾರು ಜನಕ್ಕೆ ಹೇಳಿದ್ದೀನಿ, ಯಾರಾದರೂ ಒಂದು ಶಾಲೆಯನ್ನೇ ದತ್ತು ಪಡ್ಕೊಂಡು, ಸರ್ಕಾರಿ ಶಾಲೆಯನ್ನು ದತ್ತು ಪಡ್ಕೊಂಡು ಸಂಪೂರ್ಣವಾಗಿ ಆ ಶಾಲೆಯ ಮಕ್ಕಳ ಸಮವಸ್ತ್ರ ಇರ್ಬೋದು, ಪಠ್ಯಪುಸ್ತಕಗಳಿರ್ಬೋದು ಅಥವಾ ಇತರೆ ಸಲಕರಣೆಗಳಿರ್ಬೋದು, ಅದನ್ನು ಅವ್ರಿಗೆ ಒದಗಿಸ್ಕೊಡ್ತಕ್ಕಂಥ ಒಂದು ಉತ್ತಮವಾದಂಥ ಕೆಲಸ ಮತ್ತು ಶಾಶ್ವತವಾಗಿರ್ತಕ್ಕಂಥ ಕೆಲಸವನ್ನು ಮಾಡಬೇಕಾಗಿರ್ತಕ್ಕಂಥದ್ದು ಕೂಡ ಬಹಳ ಉತ್ತಮವಾದಂಥ ಒಂದು ಪ್ರಕ್ರಿಯೆ ಅದು. ಅದನ್ನು ಮಾಡಬೇಕನ್ನೋದು ನನ್ನ ಒಂದು ಅಭಿಪ್ರಾಯ. ಈಗ ನಾನು ಲಾಸ್ಟ್ ಟೈಮ್ ಒಂದು ಕೆಲವರು ಈ ದರ್ಶನ್ ಅಂತ ಅವರು ಈ ಪ್ರಾಣಿಗಳನ್ನು ದತ್ತು ತಗೊಳ್ತಾರೆ, ನಾವು ನೋಡಿದ್ದೀವಿ. ಆ ಥರದ ಒಂದು ಮೇರು ಕಲಾವಿದರಿಗೆ ಅಥವಾ ಜನಪ್ರಿಯ ಪಡೆದಿರ್ತಕ್ಕಂಥ ಕಲಾವಿದರು ಮನಸ್ಸು ಮಾಡಿದ್ರೆ ಒಂದು ಹೋಬಳಿ ಮಟ್ಟದ ಶಾಲೆಗಳೆಲ್ಲನೂ ಕೂಡ ದತ್ತು ತಗೊಂಡು ಆ ಶಾಲೆಗಳನ್ನು ಅಭಿವೃದ್ಧಿ ಮಾಡ್ತಕ್ಕಂಥ ಕೆಲಸವನ್ನು, ಯಾಕಂದರೆ ಮಾಡುವಂಥ ಕೆಲಸ ಮಾಡಬೇಕು. ಯಾಕಂದರೆ ಆ ಶಾಲೆಗಳಲ್ಲಿ ಓದುವಂಥವ್ರು ಮಧ್ಯಮ ವರ್ಗ ಮತ್ತು ಬಡ ಮಕ್ಕಳೇ ಹೆಚ್ಚಾಗಿ ಓದ್ತಾ ಇರ್ತಕ್ಕಂಥದ್ದು. ಮತ್ತು ಶಾಲೆಯನ್ನು ಭಾಳ ಇವತ್ತಿನ ಪರಿಸ್ಥಿತಿಗೆ ಅಪ್ಗ್ರೇಡ್ ಆಗಬೇಕು. ಮತ್ತು ಆ ಶಾಲೆಯಲ್ಲಿ ಇರ್ತಕ್ಕ ಶಾಲೆ ಕೊಠಡಿಗಳಿರ್ಬೋದು ಅಥವಾ ಶಾಲೆಗೆ ಬೇಕಾಗಿರ್ತಕ್ಕಂಥ ಶೌಚಾಲಯ ಇರ್ಬೋದು, ಹೆಣ್ಣು ಮಕ್ಳಿಗೆ ಶೌಚಾಲಯ ಇರ್ಬೋದು, ಇವೆಲ್ಲವನ್ನು ಕೂಡ ಕೊಡ್ತಕ್ಕಂಥ ಕೆಲಸ ಈ ಶ್ರೀಮಂತರು ಸಮಾಜ ಸೇವಕರು ಏನಿದ್ದಾರೆ ಅವರೆಲ್ಲರೂ ಮಾಡಿದ್ರೆ ತುಂಬ ಉತ್ತಮವಾಗಿರ್ತದೆ. ಎಲ್ಲ ಕೂಡ ಸರ್ಕಾರದ ಮೇಲೇ ಅವಲಂಬಿತವಾಗಿರಬಾರ್ದು. ಈ ಥರ ಈಗ ನಮ್ಮ ಗೌರೀಶ್ ಮಾಡೋ ರೀತಿ ಇನ್ನು ದೊಡ್ಡ ದೊಡ್ಡ ಮಟ್ಟದಲ್ಲಿರ್ತಕ್ಕಂಥವರೆಲ್ಲ ಒಂದು ಗ್ರಾಮ ಅಥವಾ ಒಂದು ಹೋಬಳಿ ಮಟ್ಟದ ಶಾಲೆಗಳನ್ನು ದತ್ತು ತೆಗೆದುಕೊಂಡು ಸರ್ಕಾರಿ ಶಾಲೆಯನ್ನು ಉತ್ತಮ ಗುಣಮಟ್ಟದೆಡೆಗೆ ಕೊಂಡೊಯ್ಯಬೇಕು ಅಂತೇಳಿ ನನ್ನ ಒಂದು ಅಭಿಪ್ರಾಯ ಮತ್ತು ಒತ್ತಾಯ ಕೂಡ. ಇವತ್ತು ಗೌರೀಶು ಹಲವಾರು ವರ್ಷಗಳಿಂದ ಈ ಸಮಾಜ ಸೇವೆ ಮಾಡೋದ್ರ ಮುಖಾಂತರ ಆ ವೃದ್ಧಾಶ್ರಮ ಇರ್ಬೋದು, ಮತ್ತು ಇಲ್ಲಿನ ಈ ಗ್ರಾಮದ ಶಾಲೆ ಇರ್ಬೋದು, ಮತ್ತು ಹಿರಿಯರು ಇರ್ಬೋದು, ಅವ್ರಿಗೆಲ್ಲ ಬೇಕಾಗಿರ್ತಕ್ಕಂತಹ ಸಹಾಯವನ್ನು ಮಾಡ್ತಾನೆ ಬರ್ತಾ ಇರ್ತಾರೆ. ಮತ್ತು ಪ್ರತಿ ವರ್ಷ ಧರ್ಮಸ್ಥಳಕ್ಕೆ ಕರ್ತಕೊಂಡು ಹೋಗೋದು ಮತ್ತು ಪಂಢರಪುರ ಆ ಕಡೆ ಎಲ್ಲ ಹೋಗ್ತಕ್ಕಂಥದ್ದನ್ನು ನಾವು ಮೊದಲಿಂದನೂ ನೋಡ್ತಾನೆ ಇದ್ದೀವಿ. ಹಾಗಾಗಿ ಗ್ರಾಮದ ಬಗ್ಗೆ ಅತೀವಾದಂಥ, ಇಲ್ಲಿ ಊರಲ್ಲಿ ಇಲ್ಲದೇ ಇದ್ದರೂ ಕೂಡ ಊರಿನ ಬಗ್ಗೆ ಅತಿ ಹೆಚ್ಚು ಕಾಳಜಿಯನ್ನು ವಹಿಸಿ, ಶ್ರಮವನ್ನು ವಹಿಸಿ, ಅಲ್ಲಿ ಪಂಚಾಯತಿನಲ್ಲಿ ಈ ಊರಿಗೆ ಬೇಕಾದಂತಹ ಬರ್ತಕ್ಕಂಥ ಯೋಜನೆಗಳನ್ನು ತೆಗೆದುಕೊಬಂದು ಶಾಸಕರ ಹತ್ರ ಹೇಳಿ ಅವರ ಅನುದಾನದಲ್ಲಿ ದುಡ್ಡನ್ನು ತೆಗೆದುಕೊಬಂದು ಗ್ರಾಮದ ಅಭಿವೃದ್ಧಿಗೆ ಉಪಯೋಗಿಸ್ತಕ್ಕಂಥ ಒಂದು ಉತ್ತಮವಾದಂಥ ಕೆಲಸವನ್ನು, ಜವಾಬ್ದಾರಿಯುತವಾದಂಥ ಕೆಲಸವನ್ನು ಮಾಡ್ತಾಯಿದ್ದಾರೆ. ಅವ್ರಿಗೆ ಇನ್ನಷ್ಟು ತಾಯಿ ಭುವನೇಶ್ವರಿ ಒಳ್ಳೆಯ ಆರೋಗ್ಯ ಐಶ್ವರ್ಯನ ಕೊಟ್ಟು ಮತ್ತಷ್ಟು ಈ ಜನರ ಸೇವೆನ, ನಾಡ ಸೇವೆಯನ್ನು ಮಾಡ್ತಕ್ಕಂಥ ಒಂದು ಶಕ್ತಿಯನ್ನು ತಾಯಿ ಭುವನೇಶ್ವರಿ ಕೊಡಲಿ ಅಂತೇಳಿ ಕೇಳ್ಕೊಳ್ತಾ.
ಮೊದಲನೇದಾಗಿ ನನ್ನ ಮಾರ್ಗದರ್ಶಕರು, ನನ್ನ ಗುರುಗಳು ಸಮನಾದ, ನಾವು ನಮಗೆ ಇನ್ಸ್ಪೈರ್ಡ್ ಯಾರಪ್ಪ ಅಂತ ಹೇಳಿದ್ರೆ ಒಬ್ಬರು ನಮ್ಮ ಮಂಜುನಾಥ್ ದೇವಣ್ಣ, ಇನ್ನೊಬ್ಬರು ನಮ್ಮ ತಾಲೂಕಿನ ಶಾಸಕರು ಶಿವಣ್ಣವರು. ಅವರಿಬ್ಬರು ಅವರ ಹಾದಿನಲ್ಲಿ ಬೆಳ್ಕೊಂಡು ಬರ್ತಾ ಇರ್ತಕ್ಕಂಥ ನನಗೆ ಮೊದಲಿಂದನೂ ಹೇಳ್ತಾಯಿದ್ರು ದೇವಣ್ಣವರು, ಏ ನೋಡೋ, ಏನೇ ಮಾಡಿದ್ರು ಒಂದು ಸಾಮಾಜಿಕವಾದಂಥ ಕಾರ್ಯಕ್ರಮ ಮಾಡಬೇಕು, ಬಡವ್ರ ಪರವಾದಂಥ ಕಾರ್ಯಕ್ರಮ ಮಾಡಬೇಕಂತ. ಅವರು ಜೊತೆಯಲ್ಲಿ ನಾನು ಸುದೀರ್ಘವಾಗಿ ಸುಮಾರು 23 ವರ್ಷಗಳಿಂದ ಜೊತೆಯಲ್ಲಿ ಬರ್ತಾಯಿದ್ದೀನಿ. ಹಾಗಾಗಿ ಇಂಥ ಕೆಲಸ ಮಾಡೋದಕ್ಕೆ ನನಗೆ ಒಂದು ಹೆಮ್ಮೆ ಅನಿಸುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ನಮ್ಮ ತಾತ ಎಸ್ ಮುನಿಸ್ವಾಮಿ, ನಮ್ಮ ತಾತ ಅವರು ಹೆಡ್ ಮಾಸ್ಟರ್ ಆಗಿದ್ದರು. ಅವ್ರಿಗೆ ಅಪಾರವಾದ ಮಕ್ಕಳ ಮೇಲೆ ಪ್ರೀತಿ ಇರ್ತಾಯಿತ್ತು. ಆ ಒಂದು ನಿಟ್ಟಿನಲ್ಲಿ ನಾನು ಈ ಸಾರಿ ನಾನು ನಿಜವಾಗ್ಲೂ ಒಂದು 500 ಜನಕ್ಕೆ ಬುಕ್ಸ್ಗಳನ್ನ ವಿತರಣೆ ಮಾಡಿದ್ದೀನಿ. ಅದಕ್ಕೆ ನಿಜವಾಗ್ಲೂ ನಮ್ಮ ತಾತನೇ ನನಗೆ ಒಂದು ದೊಡ್ಡ ಇನ್ಸ್ಪೈರ್ ಅಂತ ಹೇಳ್ಬೋದು. ವಿಶೇಷವಾಗಿ ಇವೆಲ್ಲ ಮಾಡೋದಕ್ಕೆ ಸಹಕಾರ ಕೊಡ್ತಕ್ಕಂಥ ನನ್ನ ಧರ್ಮಪತ್ನಿ. ನನ್ನ ಧರ್ಮಪತ್ನಿ ಯಾವಾಗಲೂ ಹೇಳ್ತಾರೆ, ಏನೇ ಮಾಡಿದ್ರು ನೋಡ್ರಿ ಒಳ್ಳೆ ಕೆಲಸ ಮಾಡಿ, ಒಂದು ಬಡವ್ರ ಪರದಂಥ ಕಾರ್ಯಕ್ರಮ ಮಾಡಿ ಅಂತ ಅವ್ರು ಯಾವಾಗಲೂ ಹೇಳ್ತಾರೆ. ಈ ಎಲ್ಲ ಒಂದು ಕಾರ್ಯಕ್ರಮವನ್ನು ನಿಜವಾಗ್ಲೂ ನಾನೆಲ್ಲ ಮಾಡ್ತಾ ಇರೋದು ಇದೆಲ್ಲ ನನ್ನ ಹಿಂದೆ ಇರ್ತಕ್ಕಂಥ ನನ್ನ ಸಹೋದರರು ಹಾಗೂ ನನ್ನ ತಂದೆ ತಾಯಿ ಆಶೀರ್ವಾದ, ಎಲ್ಲ ನಮ್ಮ ಚಿಕ್ಕಪ್ಪನವರ ಆಶೀರ್ವಾದ, ಎಲ್ಲರಿಗಿಂತ ಹೆಚ್ಚಾಗಿ ಈ ನಮ್ಮ ಗ್ರಾಮದ ಹಿರಿಯರು, ಎಲ್ಲ ನನ್ನ ತಾಯಂದಿರು ಮತ್ತು ಎಲ್ಲ ಹಿರಿಯರು ಅವರ ಒಂದು ಆಶೀರ್ವಾದದಲ್ಲಿ ಇಂಥ ಒಂದು ಕೆಲಸವನ್ನು ಎಲ್ಲ ನನ್ನ ತಮ್ಮಂದಿರು ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಹಾಗಾಗಿ ನಾನು ಅವರಿಗೆ ವಿಶೇಷವಾದ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇವತ್ತು ನನಗೆ ಮೊನ್ನೆ ಇಲ್ಲಿ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಾಗ ಸುಮಾರು ಎಲ್ಲ ಒಂದು ಸಾವಿರಾರು ಜನ ಬಂದು ನನಗೆ ಶುಭಾಶಯ ಕೋರೋದ್ರು. ಆದರೆ ನಮ್ಮ ಅಧ್ಯಕ್ಷರು ಬಂದಿರಲಿಲ್ಲ, ನನಗೆಲ್ಲ ಒಂದು ಕೊರಗಿತ್ತು, ಅವರು ಅವತ್ತು ಇರಲಿಲ್ಲ, ಕಾರಣಾಂತರದಿಂದ ಅವರೆಲ್ಲ ದೂರ ಇರೋದ್ರಿಂದ ಬರೋಕ್ಕಾಗಿಲ್ಲ. ಹಾಗಾಗಿ ಇವತ್ತು ಒಂದು ಈ ಕನ್ನಡಕ ವಿತರಣೆ ಮಾಡೋದಕ್ಕೆ ಅವ್ರ ಮುಖಾಂತರನೇ ಆಗಬೇಕಂತ ನಾನು ಬಯಸಿದ್ದೆ. ಹಾಗಾಗಿ ನಾನು ಅವರಿಗೆ ವಿಶೇಷವಾಗಿ ಧನ್ಯವಾದಗಳನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಇದು ಬರೀ ಇನ್ನೂ ಶುರು ಮಾಡಿದ್ದೀನಿ, ಇದು ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಇವತ್ತು ನಾನು ಸಾಮಾಜಿಕ ಕೆಲಸ ಮಾಡೋದ್ರಲ್ಲಿ ನನಗೆ ಭಾಳ ಉತ್ಸಾಹ ಇದೆ. ಇದು ತಾಲೂಕಿನಾದ್ಯಂತ ಇವತ್ತು ನೋಡಿ, ಮೊನ್ನೆ ನಾನು HD ಕೋಟೆ ತಾಲೂಕಿಗೆ ಹೋಗಿದ್ದೆ. ಅಲ್ಲಿ ಈ ಕಾಡು ಜನ ಮಕ್ಕಳು, ಆಡಿ ಜನ ಮಕ್ಕಳಿದ್ದಾರೆ. ನಿಜವಾಗ್ಲೂ ನನಗೆ ಕಣ್ಣಲ್ಲಿ ನೀರೇ ಬಂದ್ಬಿಡ್ತು. ಅಲ್ಲಿ ಸುಮಾರು ಒಂದು 200 ಜನ ಮಕ್ಕಳಿಗೆ ಎಲ್ರಿಗೂ ಬುಕ್ಸ್ ಕೊಟ್ಬಿಟ್ಟು ಬಂದ್ವಿ. ನನಗೆ ಸಾಕಪ್ಪ, ನಾನು ಹುಟ್ಟುಹಬ್ಬ ಮಾಡ್ಕೊಂಡಿದ್ದಕ್ಕೂ ನಾನು ಸಾರ್ಥಕ ಅನ್ನಿಸ್ತು. ಯಾಕಂತ ಹೇಳಿದ್ರೆ ಯಾರು ಬಡವ್ರಿಗೆ, ಯಾರಿಗೆ ಬಡವರು ತೀರಾ ಬಡವರು ಇರ್ತಾರೋ ಅಂಥವ್ರಿಗೆ ನಾವು ಎಲ್ಲೋ ಒಂದು ಕಡೆ ಒಂದು ಸಹಾಯ, ನಾವೇನು ದೊಡ್ಡ ಸಾಹುಕಾರರಲ್ಲ, ಏನೋ ಇರೋದ್ರಲ್ಲಿ ಏನೋ ಒಂದು ಚಿಕ್ಕ ಅಳಿಲು ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದು ನನ್ನ ಪೂರ್ವ ಪುಣ್ಯ ಮತ್ತು ನನ್ನ ತಂದೆ ತಾಯಿಯವರ ಆಶೀರ್ವಾದ. ಹಾಗಾಗಿ ಇಂಥ ಕಾರ್ಯಕ್ರಮವನ್ನು ಎಲ್ಲರೂ ಜೊತೆ ಸೇರಿ ಮಾಡಿದ್ದಾರೆ. ನಾನು ವಿಶೇಷವಾಗಿ ನನ್ನ ತಮ್ಮಂದಿರಿಗೆ ಮತ್ತು ನನ್ನ 9 ಪಿಲ್ಲರ್ಸು ಮತ್ತು ನಮ್ಮ ಕನ್ನಡ ಜಾಗೃತಿ ವೇದಿಕೆ ಎಲ್ಲ ನನ್ನ ಸ್ನೇಹ ಬಳಗ ಇರ್ಬೋದು, ಪ್ರತಿಯೊಬ್ಬರಿಗೂ ನಾನು ಹೃದಯಪೂರ್ವಕವಾಗಿ ಅವರಿಗೆ ಅಭಿನಂದನೆಗಳು ಹೇಳ್ತೀನಿ. ಅದಾಗೆ ಮತ್ತು ನಮ್ಮ ಸ್ಕೂಲಿನಲ್ಲಿರ್ತಕ್ಕಂಥ ನಮ್ಮ ಲತಾ ಮೇಡಮು ಅವರು ಸಹ ನನಗೆ ಹಲವಾರು ಬಾರಿ ಸರ್ ಇಂಥ ಇಂಥದ್ದು ಮಾಡಿ ಅಂತ ಹೇಳ್ತಾರೆ. ನಾನು ಅವ್ರಿಗೆ ಆಯಿತು ಮೇಡಮ್, ನೀವೇನು ಹೇಳ್ತೀರೋ ಅದನ್ನ ಮಾಡ್ತೀನಿ ಅಂತ ಹೇಳ್ತೀನಿ. ಅವರು ನಮ್ಮ ಲತಾ ಮೇಡಮ್ ಅವ್ರಿಗೆ ಎಲ್ಲ ಹಿರಿಯರಿಗೆ, ಎಲ್ಲ ನನ್ನ ತಾಯಂದಿರಿಗೆ, ಎಲ್ಲ ನನ್ನ ಗೌರವಾನ್ವಿತ ಹಿರಿಯರಿಗೆ ನಮ್ಮ ಸಿಂಗೇನಗರ ಗ್ರಾಮದಲ್ಲಿ, ಯಾಕಂತ ಹೇಳಿದ್ರೆ ನನಗೆ ಒಂದು ಓಟ್ ಹಾಕಿ ಗೆಲ್ಲಿಸಿದ್ದಾರೆ, ಆ ಋಣ ತೀರಿಸ್ಕೋಬೇಕು ನಾನು. ಆ ಋಣ ತೀರಿಸೋದು ಯಾವುದರಿಂದ ಅಂತ ನೋಡಿ, ಈ ಥರ ಎಲ್ಲೋ ಒಂದು ಕಡೆ ಒಂದು ಆರೋಗ್ಯ ತಪಾಸಣೆ ಇರ್ಬೋದು. ಅನೇಕ ನಮ್ಮ ಸಿಂಗೇನಗರದ ಸುಮಾರು ನಾನು ಗೆದ್ದಾದ ಮೇಲೆ ಒಂದು 2 ಕೋಟಿ ರೂಪಾಯಿ ಕೆಲಸ ಮಾಡಿಸಿದ್ದೀನಿ. ಮತ್ತು ಈ 2025-26 ಸಾಲಿನಲ್ಲಿ ಒಂದು 1 ಕೋಟಿ ರೂಪಾಯಿ ಕೆಲಸನ ನಮ್ಮೂರಿಗೆ ಮಾಡ್ತಾಯಿದ್ದೀವಿ. ಇವೆಲ್ಲ ಎಲ್ಲೋ ಒಂದು ಕಡೆ ನಮಗೆ ಒಂದು ಮಾಡೋದಕ್ಕೆ ಒಂದು ಅವಕಾಶ ಮಾಡಿಕೊಟ್ಟಂಥ ನಮ್ಮೂರಿನ ಜನ ಮತ್ತು ಎಲ್ಲ ಸಮಸ್ತ ನಾಗರಿಕ ಬಂಧುಗಳಿಗೆ ನಾನು ಅಭಿನಂದನೆಗಳನ್ನ ಹೇಳ್ತಾ ಇದನ್ನು ಇದೇ ರೀತಿ ಮುಂದುವರ್ಸ್ಕೊಂಡು ಹೋಗ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಎಲ್ರಿಗೂ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ವೃಕ್ಷಗಳಲ್ಲಿ ಪಂಚವೃಕ್ಷಗಳು ಅಂತ ದೊಡ್ಡವರು ಇತಿಹಾಸದಲ್ಲಿ ಐತೆ, ದಾನಗಳಲ್ಲಿ ಪಂಚದಾನಗಳು ಅಂತ ಐತೆ. ಅದನ್ನೆಲ್ಲ ಮೆಟ್ಟಿ ನಿಂತಂಥ ವ್ಯಕ್ತಿ ಅಂದರೆ ನಮ್ಮೂರು ಪಂಚಾಯತ್ ಮೆಂಬರ್ ಆದಂಥ ಗೌರೀಶ್ರವರು. ಹಲವಾರು ದಾನ ಧರ್ಮಗಳನ್ನು ವಿದ್ಯಾರ್ಥಿಗಳಿಗೆ ಸಹಾಯ ಮಾಡೋದಲ್ಲದೆ ಆರೋಗ್ಯ ಇಲಾಖೆಯವ್ರನ್ನ ಕರೆಸಿ ಅವ್ರ ನೇತ್ರದಾನ ಎಲ್ಲ ವಿಧದಲ್ಲೂ ಸಹಾಯ ಮಾಡ್ತಾವ್ರೆ. ಅವ್ರಿಗೆ ಮತ್ತು ಅವರ ಶ್ರೀಮತಿಯವರಿಗೆ, ಅವರ ಜನ್ಮ ಕೊಟ್ಟಂಥ ತಂದೆ ತಾಯಿಯಂದರಿಗೆ ಮತ್ತು ಅಣ್ಣ ತಮ್ಮಂದರಿಗೆ ದೇವರು ಆಯುಷು ಆರೋಗ್ಯ ಕೊಟ್ಟು ಕಾಪಾಡಬೇಕಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಮ್ಮ ಪುನೀತ್ ರಾಜ್ಕುಮಾರ್ ಹೋದ್ಮೇಲೆ ಗೊತ್ತಾಯಿತು ಅವರು ಎಷ್ಟು ಸೇವೆ ಮಾಡವ್ರೆ ಜನಗಳಿಗೆ ಅಂತ ಗೊತ್ತಾಯಿತು. ಇವ್ರು ಮಾಡ್ತಾ ಇರೋ ಸೇವೆ ಕಣ್ಣಾರೆ ನೋಡ್ತಾ ಇದ್ದೀವಿ. ಇಂಥ ಸೇವೆಗಳನ್ನ ಮಾಡಬೇಕಂತ ದೇವರಲ್ಲಿ ಕಳಕಳಿಯಿಂದ ಪ್ರಾರ್ಥನೆ ಮಾಡ್ಕೊಳ್ತಾ ನಾನು ಮಾತನ್ನು ಮುಗಿಸ್ತೀನಿ.
ಇವತ್ತು ನನ್ನ ಪ್ರೀತಿಯ ಸಹೋದರ, ಕನ್ನಡ ಜಾಗೃತಿ ವೇದಿಕೆಯ ರಾಜ್ಯ ಯುವ ಘಟಕದ ಅಧ್ಯಕ್ಷ, ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿ ಸದಸ್ಯ, ನಮ್ಮೆಲ್ಲರ ಅಚ್ಚುಮೆಚ್ಚಿನ ಗೆಳೆಯರಿಗೆ ಗೆಳೆಯ, ಸ್ನೇಹಿತನಿಗೆ ಸ್ನೇಹಿತ ಗೌರೀಶ್ ಅವರ 46ನೇ ಹುಟ್ಟುಹಬ್ಬದ ಅಂಗವಾಗಿ ಕಳೆದ 20ನೇ ತಾರೀಕು ಬಹಳ ಅದ್ಧೂರಿಯಾಗಿ ರಕ್ತದಾನ, ನೇತ್ರದಾನ ಮತ್ತು ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರಗಳನ್ನು ಏರ್ಪಾಡು ಮಾಡಿ ಮತ್ತು ಮಕ್ಕಳಿಗೆ ಉಚಿತ ಪಠ್ಯಪುಸ್ತಕಗಳು, ಸಮವಸ್ತ್ರ ಕೊಡ್ತಕ್ಕಂಥದ್ದು ಮತ್ತು ವೃದ್ಧಾಶ್ರಮದಲ್ಲಿ ಅನ್ನದಾಸೋಹ ಕಾರ್ಯಕ್ರಮ ಮಾಡೋದ್ರ ಮುಖಾಂತರ ಒಂದು ಅರ್ಥಪೂರ್ಣವಾದಂತಹ ಒಂದು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿಕೊಂಡಂತಹ ನನ್ನ ಸಹೋದರ ಗೌರೀಶ್ ಅವರಿಗೆ ಮತ್ತೊಮ್ಮೆ 46ನೇ ವರ್ಷದ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ, ಬಹಳ ವರ್ಷಗಳಿಂದ ಒಂದು ಸಾಮಾಜಿಕ ಸೇವೆಗಳನ್ನು ಮಾಡ್ತಾ ಮಾಡ್ತಾ ಈ ಒಂದು ಅದರಲ್ಲಿ ಒಂದು ರೀತಿಯಾದಂತಹ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ಒಂದು ಬಹಳ ಅನುಭವವನ್ನು ಪಡ್ಕೊಂಡು ಇವತ್ತು ತಾನು ಗೆದ್ದಿರ್ತಕ್ಕಂಥ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಆ ಕ್ಷೇತ್ರದ ಜನತೆಯ ಆರೋಗ್ಯ ಮತ್ತು ಅಭಿವೃದ್ಧಿ ಬಗ್ಗೆ ಒಂದು ಕಾಳಜಿಯನ್ನು ವಹಿಸಿ ಕಳೆದ ಗೆದ್ದ ನಂತರ ಈ ಗ್ರಾಮಕ್ಕೆ, ಆ ಕ್ಷೇತ್ರಕ್ಕೆ ಬೇಕಾದಂತಹ ಯೋಜನೆಗಳನ್ನು, ಸವಲತ್ತುಗಳನ್ನು ಒದಗಿಸೋದ್ರ ಜೊತೆಗೆ ಕ್ಷೇತ್ರದ ವಿಧಾನಸಭಾ ಕ್ಷೇತ್ರ ಶಾಸಕರಾದಂತಹ ಶಿವಣ್ಣನವರಿಗೆ ಆತ್ಮೀಯರಾಗಿ ಅವರ ಯೋಜನೆಗಳನ್ನು ಕೂಡ ಅನುದಾನಗಳನ್ನು ಇಲ್ಲಿ ತಂದು ಈ ಗ್ರಾಮದ ಅಭಿವೃದ್ಧಿಗಾಗಿ ಶ್ರಮಿಸ್ತಾ ಇದ್ದಾರೆ. ಮತ್ತು ಅವ್ರಿಗೆ ಮುಂದಿನ ದಿನಗಳಲ್ಲಿ ಇನ್ನಷ್ಟು ಮತ್ತಷ್ಟು ಮಗದಷ್ಟು ಈ ಉತ್ತಮ ಕಾರ್ಯಕ್ರಮಗಳನ್ನು ಮಾಡೋದಕ್ಕೆ ತಾಯಿ ಭುವನೇಶ್ವರಿ ಅವರ ಮೆಚ್ಚಿನ ಉಸ್ಕೂರಮ್ಮ ಎಲ್ಲ ಒಂದು ಒಳ್ಳೆಯದನ್ನು ಮಾಡಲಿ. ಆಮೇಲೆ ಅವ್ರ ಜೊತೆಯಲ್ಲಿ ಉಸ್ಕೂರಮ್ಮ, ಮಾರಮ್ಮ ಅವರೆಲ್ಲರ ಜೊತೆಗೆ ಚಾಮುಂಡಮ್ಮ ಒಬ್ಬರಿದ್ದಾರೆ. ಆ ಚಾಮುಂಡಮ್ಮ ಒಂದು ಅಂದರೆ ಪ್ರತಿ ವ್ಯಕ್ತಿಯ ಯಶಸ್ಸಿನಿಂದ ಒಂದು ಹೆಣ್ಣಿರ್ತಾಳೆ ಅಂತೇಳಿ ಹೇಳ್ತಾರೆ. ಹಾಗೆ ಅವನ ಒಂದು ಯಶಸ್ಸಿನ ಹಿಂದೆ ಅವರ ಪತ್ನಿ ಇದ್ದಾರೆ, ನನ್ನ ಸಹೋದರಿ. ನನಗೆ ಬಹಳ ಅಚ್ಚುಮೆಚ್ಚು. ಯಾಕೆಂದರೆ ಒಬ್ಬ ಪುರುಷನನ್ನು ಮುನ್ನಡೆಸ್ಕೊಂಡು ಅವನ ಯಶಸ್ಸಿಗೆ ಹಿಂದೆ ನಿಂತು ಪ್ರೋತ್ಸಾಹ ಕೊಡ್ತಕ್ಕಂಥದ್ದು ಬಹಳ ವಿರಳ. ಗಲಾಟೆ ಮಾಡೋದು ಇನ್ನೊಂದು ಮತ್ತೊಂದು ಆದರೂ ಇರ್ತಾರೆ, ಆದರೆ ಅಮ್ಮ ಗಲಾಟೆ ಮಾಡೋದನ್ನು ನೋಡಿಲ್ಲ, ಆದರೆ ಸನ್ಮಾರ್ಗವನ್ನು ತೋರಿಸಿದ್ದಾರೆ. ಯಾಕೆಂದರೆ ಅವನು ಏನಂತ ನನಗೆ ಗೊತ್ತು. ಈ ಸಂಘಟನೆ, ಈ ರಾಜಕೀಯ ಇದೆಲ್ಲ ಬರೋದಕ್ಕಿಂತ ಮುಂಚೆ, ಅವರಿಬ್ಬರು ಮದುವೆ ಆಗೋದಕ್ಕಿಂತ ಮುಂಚೆ ನನಗೆ ಗೊತ್ತು. ಸೊ ಆಗಿದ್ದವನ್ನ ಈ ರೀತಿ ತಿದ್ದಿ ತೀಡಿ ಒಂದು ಉತ್ತಮ ತಾಯಿ ತಂದೆ ತಾಯಿ ಇಲ್ಲೇ ಇದ್ದಾರೆ. ತಂದೆ ತಾಯಿ ಅವರ ಜನ್ಮ ಕೊಟ್ಟರು, ಅವರು ಒಂದು ಹಂತಕ್ಕೆ ಅವನ್ನ ಬೆಳೆಸ್ಕೊಂಬಂದರು. ತದನಂತರ ತಾಯಿಯಾಗಿ, ಹೆಂಡತಿಯಾಗಿ, ಸ್ನೇಹಿತೆಯಾಗಿ ಅವನಿಗೆ ಒಂದು ಉತ್ತಮ ಸಮಾಜದ ಸೇವೆ ಮಾಡೋದಕ್ಕೆ ಒಂದು ಧೈರ್ಯ ತುಂಬಿ, ಶಕ್ತಿ ತುಂಬಿ ಹಿಂದೆ ನಿಂತ್ಕೊಂಡು ಆ ಹೆಸರಿಗೆ ತಕ್ಕಂತೆ ಚಾಮುಂಡಮ್ಮನ ಥರ ಶಕ್ತಿಯನ್ನು ಕೊಟ್ಟು ಮುನ್ನಡೆಸ್ಕೊಂಡು ಹೋಗ್ತಾಯಿದ್ದಾರೆ. ಅವ್ರಿಗೆ ಮತ್ತು ಅವ್ರ ಕುಟುಂಬಕ್ಕೆ, ತಂದೆ ತಾಯಿಗಳಿಗೆ, ಅವ್ರಿಗೆ ಜನ್ಮ ಕೊಟ್ಟಂಥ ತಂದೆ ತಾಯಿಗಳಿಗೆ ಒಳ್ಳೆಯದಾಗಲಿ. ಮತ್ತು ನಮ್ಮ ಗೌರೀಶ್ಗೆ ಇನ್ನಷ್ಟು ತಾಯಿ ಭುವನೇಶ್ವರಿ ಆಯಸ್ಸನ್ನು ಕೊಟ್ಟು ಮತ್ತಷ್ಟು ಈ ಜನಸೇವೆ ಮಾಡೋದಕ್ಕೆ, ಕನ್ನಡ ತಾಯಿ ಸೇವೆ ಮಾಡೋದಕ್ಕೆ, ನಾಡ ಸೇವೆ ಮಾಡೋದಕ್ಕೆ ಮತ್ತಷ್ಟು ಶಕ್ತಿಯನ್ನು ಕೊಡಲಿ ಅಂತೇಳಿ ನಾನು ಕೇಳ್ಕೊಳ್ತೇನೆ. ಅದ್ರ ಜೊತೆಗೆ ತಂದೆ ತಾಯಿ ಆಶೀರ್ವಾದ ಬಹಳ ಮುಖ್ಯ. ಅವು ಎಲ್ಲರಿಗಿಂತ, ದೇವರುಗಳಿಗಿಂತ ಬಹಳ ಮುಖ್ಯ. ದೇವರುಗಳ ದೇವರೇ ತಂದೆ ತಾಯಿ, ಅವರ ಆಶೀರ್ವಾದ. ಅದರ ನಂತರ ಬುದ್ಧ, ಬಸವ, ಅಂಬೇಡ್ಕರ್ ಮತ್ತು ನಮ್ಮ ಮೆಚ್ಚಿನ ವಿಷ್ಣುದಾದ ಅವರ ಆಶೀರ್ವಾದ ಕೂಡ ನಮ್ಮ ಗೌರೀಶ್ಗೆ ಇರಲಿ. ಇನ್ನಷ್ಟು ಸೇವೆಯನ್ನು ಮಾಡೋದಕ್ಕೆ ಅವಕಾಶಗಳು ಬರಲಿ. ಮತ್ತು ರಾಜಕೀಯ ಕ್ಷೇತ್ರದಲ್ಲೂ ಸಮಾಜ ಸೇವೆಯಲ್ಲೂ ಇನ್ನೂ ಅತ್ಯುನ್ನತ ಸ್ಥಾನಮಾನಗಳು ದೊರಕಲಿ ಅಂತೇಳಿ ನಾನು ಆಶಿಸ್ತೇನೆ.
ನಮಸ್ಕಾರ. ಇವತ್ತು ಒಂದು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಕಳೆದ 20ನೇ ತಾರೀಕು ಆಗಿತ್ತು. ಇವತ್ತು ಸುಮಾರು 40 ಜನರಿಗೆ ಕನ್ನಡಕ ಕೊಡುವಂಥ ಕಾರ್ಯಕ್ರಮವನ್ನು ನಮ್ಮ ಸಿಂಗೇನಗರ ಗ್ರಾಮದಲ್ಲಿ ನಮ್ಮ ಶಾಲೆಯ ಮುಂಭಾಗದಲ್ಲಿ ಇಟ್ಕೊಂಡಿದ್ದಾರೆ.
ನಮ್ಮ ಗುರುಗಳು ಈಗಾಗಲೇ ಎಲ್ಲ ಹೇಳಿದ್ದಾರೆ. ಯಾಕಂತ ಹೇಳಿದ್ರೆ ನನಗೆ ಎರಡು ಕಣ್ಣಿದ್ದಂಗೆ, ಒಂದು ಶಿವಣ್ಣ, ಇನ್ನೊಂದು ದೇವಣ್ಣ. ಅವರ ಇನ್ಸ್ಪೈರಿನೇ ನನ್ನನ್ನು ಎಲ್ಲೋ ಒಂದು ಕಡೆ ಒಂದು ಈ ಎಲ್ಲ ಸಾಮಾಜಿಕ ಕೆಲಸ ಮಾಡೋದಕ್ಕೆ ನನಗೆ ಒಂದು ಶಕ್ತಿ ಅಂತ ಹೇಳ್ತೀನಿ. ಇವತ್ತು ಏನೇ ನಾನು ಮಾಡಿದ್ರೂ ಅದಕ್ಕೆ ನನ್ನ ಹಿಂದೆ ಈಗ ನಮ್ಮ ಅಣ್ಣವರು ಹೇಳಿದ್ರು, ನನಗೆ ಒಂದು ಇದಕ್ಕೆ ನನ್ನ ಧರ್ಮಪತ್ನಿ, ವಿಶೇಷವಾಗಿ ನನ್ನ ತಂದೆ ತಾಯಿ ಮತ್ತು ಇದಕ್ಕೆಲ್ಲ ಹೆಚ್ಚಾಗಿ ನನ್ನ ತಮ್ಮಂದಿರು. ಅವರ ಒಂದು ಇಲ್ಲ ಅಂತ ಹೇಳಿದ್ರೆ ನಂದೇನೂ ಇಲ್ಲ. ಯಾಕಂದರೆ ಅವರೇ
ಸಹಕಾರ.
ಅಣ್ಣನ ಸೇವೆ ಮಾಡೋದಕ್ಕೆ ಅವರೊಂದು ಸಹಕಾರ ಕೊಡ್ತಾಯಿದ್ದಾರೆ. ಆಮೇಲೆ ಎಲ್ಲ ನಮ್ಮ ಗ್ರಾಮದ ಹಿರಿಯರು ಮತ್ತು ನಮ್ಮ 7 ಪಿಲ್ಲರ್, 8 9 ಪಿಲ್ಲರ್ಸು ಎಲ್ಲರೂ ಸೇರಿ ಒಂದು ನಮ್ಮ ಉತ್ತಮವಾದ ಸಮಾಜ ಸೇವೆ ಮಾಡೋದಕ್ಕೆ, ಕಾರ್ಯಕ್ರಮ ಮಾಡೋದಕ್ಕೆ ಎಲ್ಲರೂ ಅವಕಾಶ ಮಾಡಿಕೊಟ್ಟಿದ್ದಾರೆ. ಇದು ನನ್ನ ಪೂರ್ವ ಪುಣ್ಯ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮನುಷ್ಯ ಹುಟ್ಟುತ್ತಾನೆ, ಸಾಯ್ತಾನೆ, ಅದ್ರ ಮಧ್ಯದಲ್ಲಿ ಏನಾದರೂ ಒಂದು ಒಳ್ಳೆ ಕೆಲಸ ಮಾಡಬೇಕಂತ ಅದೇನೋ ದೇವರು ನನಗೆ ಒಂದು ರೂಪದಲ್ಲಿ ಏನೋ ಒಂದು ಮಾಡೋದಕ್ಕೆ ಹೊರಟಿದ್ದೀನಿ. ಹಾಗಾಗಿ ಎಲ್ರಿಗೂ ವಿಶೇಷವಾಗಿ ನಮ್ಮ ಮೀಡಿಯಾ ಮಾಧ್ಯಮವ್ರಿಗೆ ಹಾಗೆಲ್ಲ ಪ್ರಿಂಟ್ ಮೀಡಿಯಾ, ಯಾಕಂತ ಹೇಳಿದ್ರೆ ನಾನು ಹುಟ್ಟುಹಬ್ಬನ ನಾನು ನಿಜವಾಗ್ಲೂ ಒಂದೊಂದು ಟೈಮಲ್ಲಿ ಯೋಚನೆ ಮಾಡಿದಾಗ ಏನಪ್ಪ ನನ್ನ ಬಗ್ಗೆ ಇಷ್ಟೊಂದು ಕಾಳಜಿ ಇಟ್ಕೊಂಡು ಇಷ್ಟೆಲ್ಲ ಮಾಡ್ತಾಯಿದ್ದಾರೆ, ನಾನು ಅವರಿಗೆ ಋಣ ಹೆಂಗೆ ತೀರಿಸ್ಬೇಕು ಅನ್ನೋದನ್ನು ನಾನು ಹೇಳೋಕ್ಕಾಗಲ್ಲ. ಹಾಗಾಗಿ ವಿಶೇಷವಾಗಿ ನಮ್ಮ ಮಾಧ್ಯಮ ಮಿತ್ರರು, ಪ್ರಿಂಟ್ ಮೀಡಿಯಾವರು, ಎಲ್ಲ ಸಾಮಾಜಿಕ ಜಾಲತಾಣದ ಪ್ರತಿಯೊಬ್ಬ ಎಲ್ಲ ಯುವಕರಿಗೂ ನಾನು ವಿಶೇಷವಾಗಿ ಧನ್ಯವಾದಗಳನ್ನ ಹೇಳ್ತೀನಿ. ಇದು ಇನ್ನೂ ಆರಂಭ, ಇದು ಎಲ್ಲಿ ಹೋಗಿ ಮುಟ್ಟುತ್ತೋ ಗೊತ್ತಿಲ್ಲ. ಇದೇ ಪ್ರತಿ ವರ್ಷನೂ, ಯಾಕಂತ ಹೇಳಿದ್ರೆ ಬಡವ್ರ ಪರದಂಥ ಕಾರ್ಯಕ್ರಮನ ನಾನು ಮಾಡೇ ಮಾಡ್ತೀನಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಆಶೀರ್ವಾದ, ನಮ್ಮ ಮಂಜುನಾಥ್ ದೇವಣ್ಣವರ ಆಶೀರ್ವಾದ, ನಮ್ಮ ಶಿವಣ್ಣವರ ಆಶೀರ್ವಾದ, ನನ್ನ ತಂದೆ ತಾಯಿ ಆಶೀರ್ವಾದ, ಎಲ್ಲ ನನ್ನ ಹಿತೈಷಿಗಳ ಆಶೀರ್ವಾದ ನನ್ನ ಮೇಲೆ ಸದಾ ಇರ್ತದಂತ ನಾನು ಭಾವಿಸ್ತೀನಿ. ಹಾಗಾಗಿ ಎಲ್ರಿಗೂ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂಥ ಕ್ಷೇತ್ರದ ಜನತೆಗೆ ನಾನು ವಿಶೇಷವಾಗಿ ಅಭಿನಂದನೆ ಹೇಳ್ತೀನಿ. ಯಾಕಂದರೆ ಮುತ್ತಾನೂರು ಪಂಚಾಯತಿನಲ್ಲಿ ನಾನು ಗ್ರಾಮ ಪಂಚಾಯತಿ ಸದಸ್ಯನಾದ ಮೇಲೆ ಹಲವಾರು ಏನೋ ನನ್ನ ಕೈಲಾಗದ ಮಟ್ಟಿಗೆ ನಾನು ಮಾಡ್ಕೊಂಡು ಹೋಗ್ತಾ ಇದ್ದೀನಿ. ಅದಕ್ಕೆಲ್ಲ ಸಹಕಾರ ನಮ್ಮ ಗ್ರಾಮದವರು ಎಲ್ಲರೂ ಕೊಡ್ತಾ ಇದ್ದಾರೆ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೂ ವಿಶೇಷವಾಗಿ ರಕ್ತದಾನ ಮಾಡಿದಂಥ ಯೂತ್ಸ್, ರಕ್ತದಾನ ಮಾಡಿದಂಥ ಹಾಗೂ ಈ ಎಲ್ಲ ಕಾರ್ಯಕ್ರಮ ಸಹಯೋಗ ಮಾಡಿದಂಥ ನಮ್ಮ ದೇವರಾಜ್ ನಾಯಕ್. ಯಾಕಂತ ಹೇಳಿದ್ರೆ ದೇವರಾಜ್ ನಾಯಕು ನಮ್ಮ ಜೊತೆಯಲ್ಲಿ ಹುಟ್ಟಿಲ್ಲ ಅಂದರೂ ನನ್ನ ಅಣ್ಣ ತಮ್ಮಂದ್ರ ಥರ ಅವರು ನನ್ನ ಜೊತೆಯಲ್ಲಿ ಕೆಲಸ ಮಾಡ್ತಾರೆ. ಅವ್ರಿಗೂ ವಿಶೇಷವಾದ ಧನ್ಯವಾದಗಳನ್ನ ಹೇಳ್ತೀನಿ. ನಮಸ್ಕಾರ.
ಮುತ್ತನಲ್ಲೂರು ಗ್ರಾಮ ಪಂಚಾಯಿತಿಯ ಸದಸ್ಯರು ಸಿಂಗನಗರದ ಎಸ್.ಕೆ. ಗೌರೀಶಣ್ಣನವರು ಕಳೆದ 20ನೇ ತಾರೀಕು ಆರೋಗ್ಯ ತಪಾಸಣೆ ಶಿಬಿರ ಆಗಿತ್ತು. ಆ ಒಂದು ಶಿಬಿರದ ಫಲಾನುಭವಿಗಳಿಗೆ ಸುಮಾರು 40 ಜನರಿಗೆ ಉಚಿತವಾಗಿ ಕನ್ನಡಕವನ್ನು ಹಾಗೂ ಈ ಒಂದು ಶಾಲೆಯ ಸರ್ಕಾರಿ ಶಾಲಾ ಮಕ್ಕಳಿಗೆ ಉಚಿತ ನೋಟ್ ಪುಸ್ತಕ ಹಾಗೂ ಕಲಿಕಾ ಸಾಮಗ್ರಿಗಳನ್ನು ಕೊಡುವಂಥ ಕಾರ್ಯಕ್ರಮನ ಅವತ್ತು 20ನೇ ತಾರೀಕು ಶಾಸಕರಾಗಿರುವಂಥ ಬಿ ಶಿವಣ್ಣನವರು ಶಿಬಿರಕ್ಕೆ ಚಾಲನೆಯನ್ನು ಕೊಟ್ಟಿದ್ದರು, ಉದ್ಘಾಟನೆ ಮಾಡಿದರು. ಇವತ್ತು ಮಂಜುನಾಥ್ ದೇವಣ್ಣನವರು ಕನ್ನಡ ಜಾಗೃತಿಯ ರಾಜ್ಯಾಧ್ಯಕ್ಷರು ಬಂದು ಇವತ್ತು ಉದ್ಘಾಟನೆ ಮಾಡಿದರು. ಸೊ ಈ ಒಂದು ಶಿಬಿರದಲ್ಲಿ ಸುಮಾರು ಜನಕ್ಕೆ ಆಪರೇಷನ್ ಕೂಡ ಆಯಿತು. ಸುಮಾರು 40 ಜನಕ್ಕೆ ಉಚಿತ ಕಣ್ಣಿನ ಕನ್ನಡಕವನ್ನು ಕೂಡ ಇವತ್ತು ವಿತರಣೆ ಮಾಡಿದ್ವಿ. ಅವರ ಸಾಮಾಜಿಕ ಕಳಕಳಿಯನ್ನು ಮತ್ತಷ್ಟು ಮುಂದುವರಿಸಲಿ. ಮುಂದಿನ ವರ್ಷ 47ನೇ ಹುಟ್ಟುಹಬ್ಬವನ್ನು ತಾಲೂಕು ಮಟ್ಟದಲ್ಲಿ ವಿಜೃಂಭಣೆಯಿಂದ ಮಾಡೋ ನಿಟ್ಟಿನಲ್ಲಿ ಅವರು ಆಶಯವನ್ನು ವ್ಯಕ್ತಪಡಿಸಿದ್ದಾರೆ. ಸೊ ತಾಲೂಕು ಮಟ್ಟದಲ್ಲಿ ಅವರ ರಾಜಕೀಯ ಕ್ಷೇತ್ರದಲ್ಲಿ, ಸಾಮಾಜಿಕ ಕ್ಷೇತ್ರದಲ್ಲಿ, ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವರು ಇನ್ನಷ್ಟು ಬೆಳೀಲಿ, ಉತ್ತಮ ಮಾರ್ಗದರ್ಶನವನ್ನು ತಂದೆ ತಾಯಿ, ಪೋಷಕರು, ಯುವಕರು, ಹಿರಿಯರು ಅವರಿಗೆ ಸಹಕಾರ ಕೊಡಲಿ. ಸೊ ಈ ಒಂದು ಸಮಾಜ ಸೇವೆನ ಮತ್ತಷ್ಟು ಅವರು ಮಗದಷ್ಟು ಮುಂದುವರಿಸಲಿ ಅಂತ ಹೇಳ್ಬಿಟ್ಟು ನಾನು ಅವರಿಗೆ ಶುಭವನ್ನು ಹಾರೈಸ್ತೀನಿ.